ಬೇಕಂತಂದರೆ ಈಗ ಮೊದಲಿಂದ ಎರಡು ವರ್ಷದಿಂದ ನಮ್ಮ K S R T C D C ಅವರಾಗ್ಬೋದು, manager ಆಗ್ಬೋದು, ನಾವು ಬಸ್ಸು ಪ್ರತಿ ದಿವಸ ನಿಮಗೆಲ್ಲ ಗೊತ್ತಿದೆ. ಹೋದ ಬಾರಿ ಮಧ್ಯಾಹ್ನ ಒಂದು ಗಂಟೆಗೆ ಬಂದಿದೆ, ಎರಡು ಗಂಟೆಗೆ ಬಂದಿದೆ ಬಸ್ಸು. ಬೆಳಿಗ್ಗೆ ರೂಟ್ ಕ ಕಳಿಸ್ಬಿಟ್ಟು ಆಮೇಲೆ ಬಸ್ ಕೊಡ್ತಾಯಿದ್ರು. ಅವ್ರು ಎರಡು ವರ್ಷದಿಂದ ಹೇಳ್ತಾಯಿದ್ರು, ಒಂದು ದಿವ್ಸಕ್ಕೆ ನೀವು ನಿಗದಿ ಮಾಡಿ ಹೋಗಿ ಬರೋದಕ್ಕೆ, ನೇರವಾಗಿ ಹೋಗಿ ಬರೋದಕ್ಕೆ ನಾವು ಎಷ್ಟು ಬೇಕಾದರೂ ಬಸ್ ಕೊಡ್ತೀವಿ ಅಂತ. ಆದರೆ ಇವತ್ತು ಅವ್ರು ಹೇಳಿದ ಪ್ರಕಾರ ನಾವು ಇಲ್ಲೇನು ಪಟ್ಟಿ ಮಾಡ್ಕೊಂಡಿದ್ದೀವಿ ಅದ್ರ ಪ್ರಕಾರ ಅವರು ಕಳ್ಸೋಕೆ ಆಗ್ತಾಯಿಲ್ಲ. ಏನೋ ನಾವು ಕೇಳಿದ ಬಸ್ಸನ್ನ ಒಂದೇ ದಿವಸ ಮಾಡ್ಕೊಂಡ್ರು ಕಳ್ಸೋಕೆ ಆಗ್ತಾಯಿಲ್ಲ. ಆದ್ದರಿಂದ ಸ್ವಲ್ಪ ಎಲ್ಲ ಬದಲಾವಣೆ ಮಾಡಿದ್ದೀವಿ, ನಿಮ್ಮೆಲ್ರಿಗೂ ಮಾಹಿತಿ ತಿಳಿಸಿದ್ದೀವಿ. ಇನ್ನೂ ಯಾರ್ಯಾರು ಪಂಚಾಯತಿ ಮುಖಂಡಂಥ ಡೇಟ್ ಏನು ತಾವೆಲ್ಲ ಹೇಳಿದ್ದೀರಿ, ಅದನ್ನು ಇನ್ನೊಂದು ಸಮಯ ಕನ್ಫರ್ಮ್ ಮಾಡಿಕೊಂಡು ನೀವೇನಾದ್ರು ಸಣ್ಣ ಪುಟ್ಟ ಬದಲಾವಣೆ ಇದ್ದರೆ ಅದನ್ನು ಮಾಡ್ಕೋಬೇಕು. ಅದ್ರ ಜೊತೆಗೆ ನೀವು ಯಾರು ಇವತ್ತು ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ಯಾರ್ಯಾರು ಮಾಲೆ ಹಾಕ್ಕೊಂಡಿದ್ದಾರೆ, ಅಲ್ಲಿ ಒಂದಿನ ದಿವಸನೇ ಏನು ಇರುಮುಡಿ ವ್ಯವಸ್ಥೆ ಇದೆ, ಅದು ಒಂದು ದಿವಸ ಮುಂಚೆನೇ ಮಾಡಿಕೊಂಡು ಬೆಳಿಗ್ಗೆನೇ ಬಿಡಬೇಕು. ಬಸ್ಸು ಏನು ತಕ್ಷಣ ಬರ್ತದೆ, ಬಂದ ತಕ್ಷಣ ನೀವು ಬಿಡಬೇಕು. ನೇರವಾಗಿ ಹೋಗಿ ನೀವು ದರ್ಶನ ಮಾಡಿಕೊಂಡು ಮತ್ತೆ ವಾಪಸ್ ಬರಬೇಕು. ಇಲ್ಲ ಅಂತಂದರೆ ನೀವೇನಾದರೂ ತಡ ಆಯ್ತಂದರೆ ಡ್ರೈವರ್ ಅಲ್ಲೇ ಬಿಟ್ಟು ಬರ್ತಾನೆ, ಯಾಕಂದರೆ ಅವನ ಕೈಯಿಂದ ಕೊಡಬೇಕಾಗ್ತದೆ. ನಾವೇನು ಬಸ್ಸಿಗೆ ದುಡ್ಡು ಕಟ್ಟಿದ್ದೀವಿ, ಅದು ಐನೂರು ಕಿಲೋಮೀಟ್ರಿಗೆ ನಾವು ಏನು ಕಟ್ತಾ ಇದ್ವಿ, ನೀವು ಅಲ್ಲಿ ತಡ ಆದರೆ ಇಲ್ಲಿ ಡಿಪೋ ಅವರು ಏನು ಬೆಳಿಗ್ಗೆ ಆರು ಗಂಟೆಗೆ ಬಿಟ್ಟಿರ್ತಾರೆ, ಆರು ಗಂಟೆ ಒಳಗಡೆ ಮತ್ತೆ ಅವ್ರು ಡಿಪೋ ಸೇರಬೇಕಾಗುತ್ತೆ. ಅದರಿಂದ ಯಾವುದೇ ರೀತಿ ಇದಕ್ಕೆ ಅವಕಾಶ ಆಗದಂಗೆ ತಾವೇನು ಮುಖಂಡಿದ್ದೀರಿ, ತಾವೆಲ್ಲರೂ ಆ ಒಂದು ಜವಾಬ್ದಾರಿನ ತಗೊಂಡು ಎಲ್ರಿಗೂ ಈಗಲೇ ಹೇಳಿ, ಯಾವ್ಯಾರು ಮಾಲದಾರರಿದ್ದಾರೆ ಅವರೆಲ್ರಿಗೂ ಒಂದು ದಿವಸದ ಮುಂಚಿತವಾಗಿ ನೀವು ಆ ಏನು ಇರ್ಮುಡಿದೆ ಅದನ್ನು ವ್ಯವಸ್ಥೆ ಮಾಡಿಕೊಂಡ್ರೆ ಬಸ್ಸು ಅತಿ ಬೇಗನೆ ಬರೋದಕ್ಕೆ ನಾವೆಲ್ಲ ವ್ಯವಸ್ಥೆ ಮಾಡಿಕೊಡ್ತೀವಿ. ಇವತ್ತು ಈಗಾಗಲೇ ತಮ್ಮೆಲ್ರಿಗೂ ಗೊತ್ತಿದೆ ಯಾವ ರೀತಿ ನಮ್ಮ ಸರ್ಕಾರದಿಂದ ಅನುದಾನಗಳು ಬರ್ತಾ ಇದೆ, ಏನಿದೆ ಅಂತ ಹೇಳ್ಬಿಟ್ಟು. ನಮ್ಮ ಶಾಸಕರು ಯಾವುದೇ ಅನುದಾನ ಇಲ್ಲ, ಯಾವುದೇ ಇದಿಲ್ದಿದ್ರು ಕೂಡ ಅವರು ಏನು ನಮಗೆ ಮಾತು ಕೊಟ್ಟಿದ್ದಾರೆ, ಅದರಂತೆ ಇವತ್ತು ಅವರ ಒಂದು ದುಡಿಮೆಯಿಂದ ಇವತ್ತು ನಮಗೆ ಇದನ್ನೆಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಆ ತಾಯಿ ಅವರಿಗೆ ಇನ್ನೂ ಹೆಚ್ಚಿನ ಒಂದು ಈ ರೀತಿಯ ಒಂದು ಸೇವೆ ಮಾಡೋದಕ್ಕೆ ಹೆಚ್ಚಿನ ಶಕ್ತಿ ಕೊಡಲಿ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಆ ತಾಯಿಯಲ್ಲಿ ಪ್ರಾರ್ಥಿಸ್ತಾ ಈ ಒಂದು ಕಾರ್ಯಕ್ರಮ ಏನು ನಾವು ಮಾಡ್ತಾ ಇದ್ವಿ, ಎಲ್ಲಿನೂ ಒಂದು ಚೂರು ಅವ್ಯವಸ್ಥೆ ಆಗದಂಗೆ ತಾವೇನು ಮುಖಂಡರಿದ್ದೀರಿ ತಾವೆಲ್ಲರೂ ಅದನ್ನು ಜವಾಬ್ದಾರಿ ತಗೋಬೇಕು. ಈಗಾಗಲೇ ನಾಗರಾಜಣ್ಣವ್ರು ಹೇಳ್ದಂಗೆ ಬೇರೆ ಬೇರೆ ಊರುಗಳವ್ರನ್ನೆಲ್ಲ ಮಾಡ್ಕೊಂಡು ನಾವೆಲ್ಲರೂ ನಿಮ್ಗೆಲ್ರಿಗೂ ಆಧಾರ್ ಕಾರ್ಡ್ ಕೇಳಬೇಕಾಗಿತ್ತು. ಆದರೆ ಅದೆಲ್ಲ ಮುಖಂಡರಿಗೆ ನಾವು ಅವಮಾನ ಮಾಡ್ದಂಗೆ, ಏನೋ ಎಲ್ರದ್ದು ಆಧಾರ್ ಕಾರ್ಡು ಯಾರ್ಯಾರು ಹೋಗ್ತೀರಿ ಅವ್ರದ್ದು ಆಗ ಆಧಾರ್ ಕಾರ್ಡ್ ಕೊಡಿ, ಇದನ್ನೇ ಮಾಡಿ ಅಂತಂದರೆ ನಿಮ್ಮ ಮುಖಂಡರಿಗೆಲ್ಲ ನಿಮ್ಮ ಮೇಲೆ ನಂಬಿಕೆ ಇಲ್ದಂಗೆ. ಅದಕ್ಕೋಸ್ಕರ ಏನು ಆ ಒಂದು ನಂಬಿಕೆನ ಇಡೀ ಪಕ್ಷ ನಿಮ್ಮ ಮೇಲೆ ಇಟ್ಟಿದೆ, ಅದು ವ್ಯವಸ್ಥಿತವಾಗಿ ಏನು ನಾವು ಮಾಡ್ತಾ ಇದ್ವಿ, ಇಲ್ಲಿನವ್ರಿಗೆ ಯಾರಿಗೂ ಅನಾನುಕೂಲ ಆಗ್ದಂಗೆ ನೀವು ಅದನ್ನು ವ್ಯವಸ್ಥೆ ಮಾಡಿ ಆ ಒಂದು ಒಳ್ಳೆಯ ಹೆಸರನ್ನ ತಂದುಕೊಡ್ಬೇಕು. ಏನು ನಾಳೆ ಇಂದ ಪ್ರಾರಂಭ ಆಗ್ತಾಯಿದೆ, ಯಾವ್ಯಾವ ಪಂಚಾಯತಿ ತಾವು ಯಾರು ಕೊಟ್ಟಿದ್ದೀರಿ ಅಲ್ಲಿ ಎಲ್ಲರೂ ಜವಾಬ್ದಾರಿ ತಗೊಂಡು ಆ ಪಂಚಾಯತಿ ಮತ್ತು ಆ ಹೋಬಳಿ ಮುಖಂಡರಲ್ಲೂ ಜವಾಬ್ದಾರಿ ತಗೊಂಡು ಎಲ್ಲ ಬಸ್ಸನ್ನ ಅಲ್ಲಿ ಹೋಗ್ಬಿಟ್ಟು ಅವ್ರಿಗೆಲ್ಲ ಬೀಳ್ಕೊಡುಗೆ ಕೊಟ್ಟು ಸುಗಮವಾಗಿ ಹೋಗಿ ಬರೋದಕ್ಕೆ ತಾವೆಲ್ಲರೂ ಅವ್ರಿಗೆ ಮಾರ್ಗದರ್ಶನ ನೀಡಬೇಕು ಅಂತೇಳಿ ಜವಾಬ್ದಾರಿ ತಗೋಬೇಕಂತ ಈ ಸಂದರ್ಭದಲ್ಲಿ ಎಲ್ಲ ಮುಖಂಡರಲ್ಲಿ ಪ್ರಾರ್ಥನೆ ಮಾಡ್ತಾ ಈಗ ತಮ್ಮನ್ನು ಉದ್ದೇಶಿಸಿ ಮಾತಾಡಬೇಕಂತ ನಮ್ಮ ಪಕ್ಷದ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜುನಾಥ್ ಅವರು ಇಲ್ಲಿ ಬಂದ್ರೇನಾ?
ಎಲ್ಲ ನಾಯಕರು ಮತ್ತು ನಮ್ಮ ಪಕ್ಷದ ಶಾಸಕರು, ಅಧ್ಯಕ್ಷರೇ ಮತ್ತು ವೇದಿಕೆ ಮೇಲಿರುವಂಥ ಎಲ್ಲ ನಾಯಕರೇ, ಈಗ ನಾವು ಚುನಾವಣೆಗೆ ಮುಂಚೆ ಮಾತು ಕೊಟ್ಟಿದ್ವಿ, ಈ ಒಂದು ವರ್ಷಕ್ಕೆ ಚುನಾವಣೆಗೋಸ್ಕರ ಗಿಮಿಕ್ಕಲ್ಲ, ಪ್ರತಿ ವರ್ಷವೂ ನಾವು ಬಸ್ಗಳ ವ್ಯವಸ್ಥೆ ಮಾಡ್ತೇವೆ ಅಂತೇಳಿ. ಅದೇ ರೀತಿ ಕೊಟ್ಟ ಮಾತಂತೆ ನಮ್ಮ ಶಾಸಕರು ನಡ್ಕೊಳ್ತಾ ಇದ್ದಾರೆ. ಅದೇ ನಾವು ಈಗ ಅಧ್ಯಕ್ಷರು ಹೇಳಿದಂಗೆ ಸ್ವಲ್ಪ ಎಡವಟ್ಟು ಆಗಿರ್ಬೋದು. ದಯವಿಟ್ಟು ನೀವೆಲ್ಲರೂ ಆಯಾ ಕ್ಷೇತ್ರದಲ್ಲಿ, ಆಯಾ ಊರಿನಲ್ಲಿ, ಆಯಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಜವಾಬ್ದಾರಿ ತಗೊಂಡು ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡ್ಕೆ ಮಾಡಬೇಕಂತೂ ನಾನು ಮನವಿ ಮಾಡ್ತೇನೆ. ಅದೇ ರೀತಿ ಅಲ್ಲಿ ನೀವು ಲೇಟ್ ಆದರೆ ಬಸ್ಸು ಬಿಟ್ಟು ಬರ್ದು ಬಿಡ್ತದೆ ಅಂತ ನಮ್ಮ ರಘುಪತಿ ರೆಡ್ಡಿ ಅನ್ನೋರು ಹೇಳಿದರು. ಆದರೆ ಅಧ್ಯಕ್ಷರು ಹೇಳ್ದಂಗೆ ಎರಡು ಕಿಲೋಮೀಟ್ರ್ ನಡ್ಕೊಂಡು ಹೋಗಬೇಕು ಅಂದರೆ ಅಲ್ಲಿ ಸ್ವಲ್ಪ ಲೇಟ್ ಆಗ್ಬೋದು. ಅದನ್ನು ಸ್ವಲ್ಪ ನಾವೂ ಅವಕಾಶ ಮಾಡಿಕೊಡು.
ಇಲ್ಲ, ಅದಕ್ಕೆ ಅವಕಾಶ ಇಲ್ಲ. ನೀವು ಅದನ್ನ ಅದನ್ನೇ ಹೇಳ್ತಾ ಅದಕ್ಕೆ ಬೇಗ ಮಾಡ್ಕೊಳ್ಳಿ. ನೀವು ಅದನ್ನ ರೀಸನ್ ಕೊಡೋದು ಬಿಡಬೇಡ್ರಿ, ಅದಕ್ಕೆ ಅವಕಾಶನೇ ಇಲ್ಲ.
ಹೌದು, ನಾವು ಡಿಪೋ ಅಲ್ಲಿ ಹೋಗಿದ್ದೀವಿ, ಅಲ್ಲಿ ರೆಸ್ಪಾನ್ಸೇ ಕೊಡಲ್ಲ ಡಿಪೋ ಮ್ಯಾನೇಜರು. ಡಿಪೋದವ್ರಿಗೆ ಸ್ವಲ್ಪ ನೀವು ಡೈರೆಕ್ಷನ್ ಕೊಡಿ, ಬೇಗ ಬೆಳಗ್ಗೆ ಬಸ್ಗಳು ಕಳಿಸಿದರೆ ಅವರು ರೆಡಿ ಆಗ್ತಾರೆ. ಇವರು ಒಂದು ಗಂಟೆಗೆ ಬಸ್ ಕಳಿಸಿದರೆ ಅವರು ಮತ್ತೆ ವಾಪಸ್ ಆ ರೀತಿ
ಸರ್ ಆಗಲ್ಲ ಬಿಡು, ಈ ಸರ್ ಆಗಲ್ಲ.
అవంతా అవంతా అరేంజ్ అయ్యిండాలే.
ಅದನ್ನು ವ್ಯವಸ್ಥೆ ಮಾಡಿಕೊಂಡು ಎಲ್ಲರೂ ಸಹಕರಿಸಬೇಕೆಂದು ನಾನು ನಿಮ್ಮಲ್ಲಿ ಮನವಿ ಮಾಡ್ತೇನೆ.